ಇಲ್ಲಿದೆಲ್ಲ ನಮ್ಮ ಬಡವ್ರ ರಕ್ತ ಹೀರಿ ಬಡವ್ರ ರೊಕ್ಕ ತಗೊಂಡು ಹೋಗಿ ದೊಡ್ಡ ದೊಡ್ಡ RCC building ಕಟ್ಕೊಂಡ ಆರಾಮ್ ಹ್ಯಾಂಡ್ರ ಮಕ್ಕಳ ಇರ್ತಾರ. ಇವ್ರು ನಮ್ಮ ಕೆಲಸ ಮಾಡಕ್ ಬಂದಾರ ಇವ್ರ. ಸರ್ಕಾರದವ್ರು ಇವ್ರು ನೇಮಿಸಿದ ಯಾತಕ? ತಹಸೀಲ್ದಾರ್ ಆಗ್ಲಿ, AC ಸಾಹೇಬ್ರಾಗ್ಲಿ, ಈ ಮೇಡಮ್ ಆಗ್ಲಿ, ಯಾರು ನೇಮಿಸಿದ ಯಾತಕ ಸಾರ್ವಜನಿಕ ಕೆಲಸ ಮಾಡಾಕ? ಅವ್ರಿಗೆ ಪಗಾರ ಕೊಟ್ಟ ನಮ್ಮ ಸಲುವಾಗಿ ಅವ್ರ ಕೆಲ್ಸಕ್ಕೆ ಇಟ್ಟಿರ್ತಾರ. ಇದು ಕೊಡ್ಬೇಕಾಗತ್ತೆ ಸರ್, ಅದನ್ನ ಮಾಡಿ ಕೊಡ್ರಿ ಅಂತೇಳಿ ಮೂರ್ ನಾಲ್ಕು ಮುಜ ತಗೊಂಡು ಆರ್ಡರ್ ಮಾಡ್ರಿ. ಆರ್ಡರ್ ಮಾಡಿ ಮತ್ತೆ ಆರ್ಡರ್ ಕ್ಯಾನ್ಸಲ್ ಮಾಡ್ರು. ಇವ್ರು ಅಂತಾರ ನನಗ, ನೀವ್ ಎರಡು ಸಾಲ ಕೊಟ್ಟಿದ್ದೀರ ಆಕಿಗೆ, ನೀವ್ ಎರಡು ಸಾಲ ಕೊಟ್ಟಿದ್ದೀರ ಆಕಿಗೆ, ನೀವ್ ಎರಡು ಸಾಲ ಕೊಟ್ಟಿದ್ದೀರ ಆಕಿಗೆ, ಆ ಹೆಣ್ಮಗಳಿಗೆ, ಆ ಅಮ್ಮಾಗ ನೀವ್ ಎರಡು ಸಾಲ ಕೊಟ್ಟಿದ್ದೀರಿ ಅಂದ್ರ ನೀವ್ ಎರಡು ತಗೊಂಡಿದ್ದೀರ ಆಕಿ ಕಡೆಯಿಂದ. ಇಂಥ ಉತ್ತರ ಇವ್ರ KS.
ಯಾವ ಅಂಗಡಿ ಅಂತಾರಪ್ಪ ಅದು? ನ್ಯಾಯ ಬೆಲೆ ಅಂಗಡಿ ರೀ. ಅದ್ರ ಕಮಿಷನ್ ಬೇರೆ ಐತಿ. 30 ಕೆಜಿ ಕೊಡ್ಬೇಕ್ರ 10 ಕೆಜಿ ಕೊಟ್ರೆ ತಹಸೀಲ್ದಾರ್ ಕೇಳುದಿಲ್ಲ, ಆ ಫುಡ್ ಇನ್ಸ್ಪೆಕ್ಟರ್ ಕೇಳುದಿಲ್ಲ. ಈ bailhongalದಾಗ ಇರಬಾರ್ದು ಅನ್ನೋ ಉದ್ದೇಶ ನಮ್ದು. ಇಷ್ಟ ಹೋರಾಟ. ಒಳ್ಳೆ ರೀತಿ ಕೆಲಸ ಮಾಡ್ಲಿ, ಒಳ್ಳೆ ಅಧಿಕಾರಿ ಎನಿಸ್ಕೊಲಿ, ನಮ್ದು ಅದಕ್ಕೆ ಬೆಂಬಲ ಐತಿ. ಭ್ರಷ್ಟ ಅಧಿಕಾರಿ ಇರೋದು ನಾವು ಹೋರಾಟನ.
ಪೊಲೀಸನ್ ಇನ್ನ ಕರೆಸಿ ನಿಮ್ಮ ಸಿಬ್ಬಂದಿನ ಬಡದು ಓಡಸಂತ. ನಾವೇನ್ ತುಡುಗರು ಏನ ದಬ್ಬಂಗರು? ಆಯ್ ಲೈವ್ ಐತ್ರಿ, ಲೈವ್ ಐತ್ರಿ ಸಾಹೇಬ್ರ. ನಿಮಗ್ ಬಿಡ್ತಾನ ಸಾಹೇಬ್ರ, ನಮ್ದು ನಿಮ್ದು ಸಂಭಾಷಣೆ. ಪ್ರವೇಶ ಇಲ್ಲ ಅಂದ್ರೆ ಆಸ್ತಿ ಏನ್ರಿ?
25 ದಿವಸ ಆತ್ರಿ ಇಲ್ಲಿ ಅರ್ಜಿ ಕೊಟ್ಟ. ನಮ್ಮಂತಲ್ಲಿ ಸಿಗುಲ್ಲ ಅಂತೇಳಿ ಇವ್ರು ಕಳಿಸ್ತಾರೆ ಇವ್ರ ಕಡೆ. ಇವ್ರು KLR ದಾಗ ಸಿಗುದಿಲ್ಲ ಅಂತ AC ಆಫೀಸ್ದಾಗ ಇವ್ ಅವ್ರಿಗೆ ಹೋಗಿ ಅರ್ಜಿ ಕೊಡೋದು. ಅವ್ರೇ ನನ್ನ ಕಡೆ ಸಿಗುದಿಲ್ಲ ಅಂತ ಮತ್ತೆ ಇಲ್ಲಿ ಕಳ್ಸೋದು. ಒಂದ್ 15 ದಿವಸ ಆತ್ರಿ.